ಶಿಶುಪಾಲನಾ ಕೇಂದ್ರಕ್ಕೆ ಬೂಟ್ ಧರಿಸಿ ಬಂದಂತ ಅಧಿಕಾರಿ ಭುವನೇಶ್ವರ್ ಪಾಟೀಲ. ಧಾರವಾಡ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಭುವನೇಶ್ವರ್ ದೇವಿದಾಸ್ ಪಾಟೀಲ್ ರವರು ಕಲಘಟಗಿ ತಾಲೂಕಿನ ಉಗ್ಗಿನಕೇರಿ ಕಾಯಕ ಗ್ರಾಮ ಗ್ರಾಮವನ್ನ ದತ್ತು ತೆಗೆದುಕೊಂಡು ದತ್ತು ಗ್ರಾಮ ಯೋಜನೆ ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಿದರು. ಉಗ್ಗಿನಕೇರಿ ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ರೂಪಿಸುವ ಉದ್ದೇಶದಿಂದಾಗಿ ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯ ಹಾಗೂ ಪರಿಸರ ರಕ್ಷಣೆ ಸೇರಿ ಎಲ್ಲಾ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗುವುದು ಅಂತ ಹೇಳಿದ್ರು. ಈ ಅಧಿಕಾರಿ ಹೇಳ್ತಾ ಇರೋದು ನಿಜ ಇರ್ಬೋದು, ಆದ್ರೆ ಇವರು ನಡೆದುಕೊಳ್ತಾ ಇರುವಂತಹ ರೀತಿ ಸರಿ ಇಲ್ಲ ಸ್ವಾಮಿ. ಇದು ಜಿಲ್ಲಾ ಮಟ್ಟದ ಅಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಈ ರೀತಿ ಶಿಶುಪಾಲನಾ ಕೇಂದ್ರಕ್ಕೆ ಬೂಟ್ ಧರಿಸಿಕೊಂಡು ಬಂದಂತ ರೀತಿ ಅಸಹ್ಯ ಅನಿಸ್ತಾ ಇದೆ. ಶಿಶುಪಾಲನಾ ಸ್ಥಳಕ್ಕೆ ಈ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಹೇಳಿ ವಿಚಾರ ಮಾಡಿ. ಈ ಅಧಿಕಾರಿಗಳು ತಮ್ಮ ಮನೆಯಲ್ಲಿ ಈ ರೀತಿ ನಡೆದುಕೊಳ್ತಾರಾ ಅಂತ ಪ್ರಶ್ನೆಯಾಗಿದ್ದು, ಜಿಲ್ಲಾ ಮಟ್ಟದ ಅಧಿಕಾರಿ ಈ ರೀತಿ ಮಾಡಿದ್ರೆ ಇನ್ನು ತಾಲೂಕು ಮಟ್ಟದ ಮತ್ತು ಗ್ರಾಮೀಣ ಮಟ್ಟದ ಅಧಿಕಾರಿಗಳು ಯಾವ ರೀತಿ ನಡೆದುಕೊಳ್ಳಬಾರದು ಹೇಳಿ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, ಧಾರವಾಡ.